ಒಂದು ಸುಮ್ಮನೆ ನಿಂತ್ಕೊಂಡ್ರೆ ಆಗ್ತದ? ಕುಳಿತುಕೊಳ್ಳೋದಕ್ಕೆ ಜಾಗ. ಆ ಪೀಠ ಅವರಿಗಾಯ್ತು, ಬದಿಯಲ್ಲಿರುವುದು ಅವರಿಗಿಬ್ಬರಿಗಾಯ್ತು, ಮತ್ ನಮ್ಗೆಲ್ಲುಂಟು? ಒಂದು ನೆನಪಾಯ್ತು. ಆದ್ಯಲ್ಲೊಮ್ಮೆ ನಾನು ಲಂಕೆಗೆ ಹೋದಾಗ ರಾವಣನ ಮುಂದೆ ವಾಲಾಸನವನ್ನು ಬಳಿದು ಕುಳಿತುಕೊಂಡವ. ನಮ್ಗೇನು ಅದಕ್ಕೇನು ಕೊರತೆ ಇಲ್ಲಲ್ಲ. ಇವ್ರು ಏನು ಮಾಡ್ತಾರೆ ಅಂತ ನೋಡುವುದಕ್ಕಾಗಿ ನನ್ನ ಬಾಲವನ್ನೇ ಸುತ್ತಿ ಆಸನವನ್ನಾಗಿ ಮಾಡಿ ಕುಳಿತುಕೊಳ್ತಾರೆ.
ಅಪ್ಪ, ಯಾರೋ ಇಲ್ಲಿವರೆಗಾಗಿ ಬಂದವರು ಎನ್ನುವ ಹಾಗೆ ಭಾವಿಸಿದೆ. ಒಂದು ಮಂಗ ಸಭೆಯನ್ನ ಪ್ರವೇಶ ಮಾಡಿದ್ದಲ್ಲದೆ ತನ್ನ ಉದ್ದಟತನವನ್ನ ಮೆರೆಸುವುದಕ್ಕೆ ಮುಂದಾಗಿದೆ. ಹೆಚ್ಚಿಗೆ ಮಾತಾಡುವ ಹಾಗಿಲ್ಲ. ಯಾಕೆ? ಬಂದಿರುವುದು ಸಾಮಾನ್ಯವಾದ ಮಂಗ. ಮಂಗದಲ್ಲಿ ಮಾತನಾಡುವುದಕ್ಕೆ ಮುಂದಾದ್ರೆ ಏನಾಗ್ತದೆ ಮತ್ತೆ ನಾನು ಹೇಳುವುದಿಲ್ಲ. ಆದ್ರೆ ಕೇವಲ ಇಲ್ಲಿವರೆಗಾಗಿ ಬಂದದ್ದು ಮಾತ್ರ ಅಲ್ಲದೆ ತನ್ನ ಬಾಲವನ್ನೇ ಪೀಠವಾಗಿರಿಸಿಕೊಂಡು ಅದನ್ನ ಏರಿ ಕುಳಿತಿದೆ. ಇದನ್ನ ನೋಡುವಾಗ ನನಗೊಂದು ನೆನಪು ಬರ್ತಾ ಉಂಟು. ಓ, ಈ ಮಂಗ ಕುಳಿತಿರುವ ರೀತಿ ನೋಡಿದರೆ ನನಗನಿಸುವುದು, ಈ ಒಂದು ಉದ್ದನೆಯ ಹಗ್ಗವನ್ನ ತೆಗೆದುಕೊಂಡು ಅದನ್ನ ಮುರಿ ಮುರಿಯಾಗಿ ಸುತ್ತಿ ಅದ್ರ ಮೇಲೆ ಒಂದು ತೆಂಗಿನಕಾಯಿ ಇಟ್ಟರೆ ಹೇಗೆ ಕಾಣ್ತದೋ ಅದೇ ರೀತಿಯಲ್ಲಿ ಕಾಣಿಸ್ತಾ ಉಂಟು. ಏ ಮದ ಮುಖ ಹೋಗತ್ತ.
ಹಗ್ಗ ಸುತ್ತಿ ಮೇಲಿರಿಸಿದ ತೆಂಗಿನಕಾಯಿ ಹಾಗೆ ಖಂಡಿತ ನಿನಗೆ. ಅದುವೇ ನಿಮ್ಮ ಕಣ್ಣಿಗೆ ಹಾಗೆ ನಾನು ಕಾಣಿಸಿಕೊಂಡಂತಾದ್ರೆ ನೀನಾಡಿರುವಂತ ಮಾತು ನಿನಗೆ ಅನ್ವಯಿಸ್ತದೆ. ಯಾಕೆ ಮಧಮುಖ ಅಂದಿಯಲ್ಲ, ಮಧಮುಖ ನಾನಲ್ಲ, ಮಧಮುಖರು ನೀವೀಗ. ಯಾಕೆ ಕುದುರೆಯೊಂದು ಬಂತು, ಆ ಕುದುರೆಯನ್ನು ಕಟ್ಟಿದ್ದು ಮಾತ್ರವಲ್ಲದೆ ಇಂದು ಯುದ್ಧಕ್ಕೆ ನೀವು ಸರ್ವ ಸಿದ್ಧತೆಯನ್ನು ಮಾಡಿಕೊಂಡಿದ್ದೀರಿ. ಅದು ಯಾರ ಅಶ್ವ, ಯಾರ ಯಾಗದ ತುರಗ ಎಂಬ ವಿಚಾರವನ್ನು ಅರಿಯದೆ ಮಥೋನ್ಮತೆಯಿಂದ ಇಂದು ತುರಕ್ಕೆ ನೀವು ಅಣಿಯಾಗಿದ್ದೀರಿ ಎಂದಿದ್ರೆ ಇದು ನಿಮ್ಮ ಮೂರ್ಖತನ ಅಂತ ಹೇಳಬೇಕಷ್ಟೇ. ಶ್ರೀರಾಮಚಂದ್ರನ ಯಜ್ಞಾಶ್ವವಲ್ಲ, 14 ಲೋಕದಲ್ಲಿ ರಾಮನ ವಿಚಾರವಾಗಿ ತಿಳಿಯದವರು ಬಹಳ ವಿರಳ ಅಂತಿರುವಾಗ ಆ ಕುದುರೆಯ ಹಣೆಯಲ್ಲಿ ಉಲ್ಲೇಖಿಸಲ್ಪಟ್ಟಂತಹ ಯಾವುದೇ ವಿಚಾರ ಇದ್ದರೂ ಅದನ್ನು ಸರಿಯಾಗಿ ತಾವು ನೋಡಿಕೊಳ್ಳಬೇಕಿತ್ತು. ಯಾಕಂದ್ರೆ ನೀವು ವಿದ್ಯಾವಂತರು. ಕುದುರೆಯ ಹಣೆಯಲ್ಲಿ ಬರೆಯಲ್ಪಟ್ಟಂತಹ ಲಿಖಿತವನ್ನು ಸರಿಯಾಗಿ ವಾಚಿಸ್ತಿದ್ರೆ ಈ ರೀತಿಯಾಗಿ ನೀವು ತುರಕ್ಕೆ ಸರ್ವ ಸಿದ್ಧತೆಯನ್ನು ಮಾಡ್ತಿರ್ಲಿಲ್ಲ. ಸರಿಯಾಗಿ ಕೇಳಿ. ಸ್ವಸ್ತಿ ಶ್ರೀ ಮತ್ ಸುರೇಂದ್ರ ಮುನೀಂದ್ರ ಫಣೀಂದ್ರ ನರೇಂದ್ರ ಮಣಿಮಕುಟ ತಟಘಟಿತ ವೀರ ವಿತರಣ ಶೂರ ವಿಜಯ ಸದ್ಗುಣ ಸಾರ ಸಾರಸಾಂಬಕ ಧೀರ ಶರದಿ ಗಂಭೀರ ವೈರಿ ಮದಗಜ ಸಿಂಹ ವಾಸವಾರ್ಚಿತ ಧರ್ಮ ಪೌರುಷಾಗ್ರಣಿ ರಾಮ ಸಮರ ನಿಸ್ಸೀಮ ಈತನಜ್ಞದ ತುರಗ ಇದನ್ನು ಕಟ್ಟಿದಡೀಗ ಊತಳದೊಳಬ ನಿಸ್ಸೀಮ. ಈ ರೀತಿಯಾಗಿ ಬರುತ್ತಲ್ಲಿ ಈ ಓಲೆಯ ಒಕ್ಕಣೆಯನ್ನು ನೀವು ಸರಿಯಾಗಿ ತಿಳಿಯದೆ ಇಂದು ಕದನಕ್ಕೆ ಸಿದ್ಧರಾಗಿದ್ದೀರಿ ಅಂತಾದರೆ ಇದು ನಿಮ್ಮ ಮೂರ್ಖತನದ ಪರಮಾವಧಿ.
ಮಂಗ ಅಂತ ಹೇಳುವುದು ಇದಕ್ಕೆ.
ಯಾಕೆ?
ಎಲ್ಲಿ ಯಾರ ಮುಂದೆ ಯಾವ ಸ್ಥಳದಲ್ಲಿ ಹೇಗೆ ಮಾತಾಡಬೇಕು, ಹೇಗೆ ವ್ಯವಹರಿಸಬೇಕು ಅನ್ನುವುದು ಗೊತ್ತಿಲ್ಲದ ಇದ್ದದ್ದರಿಂದಲೇ ನಿನ್ನ ಸಂತಾನದವರನ್ನ ಇಲ್ಲಿಗೆಲ್ಲ ಪ್ರವೇಶ ಮಾಡುವುದಕ್ಕೆ ಬಿಡುವುದಿಲ್ಲ.
ಆದ್ರೆ ಒಂದುಂಟು, ನನ್ನ ಸಂತಾನದವರನ್ನು ನೀನು ಬರಲಿಕ್ಕೆ ಬಿಡದಿರಬಹುದು, ಆದ್ರೆ ನಾನು ಬಂದಿದ್ದೇನಲ್ಲ, ನಾನು ಬಂದಾಗ ಆ ಮಂಗಗಳಂತೆ ಇವ ಅಲ್ಲ ಎನ್ನುವುದು ನಿನಗೆ ಸ್ವಲ್ಪ ವೇದ್ಯವಾಗಬೇಕಿತ್ತಲ್ಲ.
ನೋಡು, ಏನು ಅಲ್ಲ ನೀನು, ನನಗೂ ಕಂಡಾಗಲೇ ಸ್ವಲ್ಪ ಅನುಮಾನ ಆಯಿತು, ಈ ಮಂಗ ಈ ಕಡೆಯದ್ದೋ ಅಥವಾ ಆ ಕಡೆಯದ್ದು, ಅಥವಾ ಆ ಕಡೆ ಈ ಕಡೆ ಬಂದು ಮತ್ತೀಗ ಆ ಕಡೆ ಹೋಗಿ ಬಂತ ಅಂತೂ ಈಗ ನಮ್ಮಲ್ಲಿಗೆ ಬಂದಿದೆ ಆ ಮಂಗ.
ಯಾಕೆ? ಈ ಮಂಗ ಇಲ್ಲಿಯೂ ಇರ್ತದೆ, ಅಲ್ಲಿ ಇರ್ತದೆ, ಎಲ್ಲೆಲ್ಲಿಯೂ ಇರ್ತದೆ ಎನ್ನುವುದು ನಿನಗೆ ಗೊತ್ತಾಯ್ತಲ್ಲ.
ಎಲ್ಲೆಲ್ಲಿಯೂ ಇರ್ತದೆ ಅನ್ನುವುದು ನಮ್ಮ ಆಕ್ಷೇಪ ಅಲ್ಲ, ಎಲ್ಲಿಯೂ ಇರಬಹುದು, ಇರಬೇಕಾದ ಸ್ಥಿತಿಯಲ್ಲಿ ಅದು ಇರಬೇಕು. ನೋಡ, ನೀನು ಬಂದವ ಹೇಳಿದೆಯಲ್ಲ, ಅಯ್ಯಯ್ಯೋ ಈ ವೀರಮಣಿ ಆಸ್ಥಾನದಲ್ಲಿ ನಮಗೆ ಸ್ಥಾನವೇ ಕೊಡುವುದಿಲ್ಲ, ನಮಗೆ ಕುಳಿತುಕೊಳ್ಳುವುದಕ್ಕೆ ಸ್ಥಾನ ಇಲ್ಲ, ಮಾತಾಡುವುದಕ್ಕೆ ನಮಗೆ ಗೌರವ ಕೊಡುವುದಿಲ್ಲ, ಇದೇನು ಕಾರಣ ಅಂತ ತಿಳ್ಕೊಂಡ್ಯಾ?
ಜಾಗ ಇಲ್ಲ. ಕಾಡಿನಲ್ಲಿ ಮಾತಾಡುದು ಮರದಲ್ಲಿ ಮಾತಾಡ್ಬೇಕಷ್ಟೇ. ಅಲ್ಲಿ ಮನುಷ್ಯರಿದ್ದಾರ?
ಅಥವಾ ಮಂಗಗಳೆಲ್ಲ ಓಡಿಸಿ ಬಂದು ಸಂತೆಯಲ್ಲಿ ಬಿಡಾರ ಹೂಡಿದ್ದಂತ ತಿಳ್ಕೊಂಡು
ಏನ್ ನಾನೇನು ಜಾತಿ ಬಿಟ್ಟ ಮಂಗ ಅಂತ ಎಣಿಸ್ಕೊಂಡ್ಯಾ?
ಜಾತಿ ಕೆಟ್ಟ ಮಂಗ ಅಂತ ಗ್ರಹಿಸಿದ್ದ ನಾನು.
ಇಲ್ಲ.
ಅಲ್ಲದೆ ಇದ್ದರೆ ಇಲ್ಲಿಗೆ ಬರುವುದಕ್ಕೆ ಸಾಧ್ಯ ಇಲ್ಲ. ಯಾಕೆ ಹೇಳು?
ಯಾಕೆ
ಇದು ವೀರಮಣಿಯ ಆಸ್ಥಾನ.
ಗೊತ್ತಿದೆ.
ಈ ಆಸ್ಥಾನದಲ್ಲಿ ಯಾರಿಗೆ ಯಾವ ಸ್ಥಾನ, ಯಾರಿಗೆ ಎಷ್ಟು ಮರ್ಯಾದೆ ಅನ್ನುವುದು ಗೊತ್ತಿಲ್ಲದೆ ಈ ಆಸನದಲ್ಲಿ ಕುಳಿತುಕೊಂಡದ್ದಲ್ಲ ನಾನು.
ಅದನ್ನೇ ಮೊದಲಾಗಿ ಹೇಳಿದ್ನಲ್ಲ ನಾನು, ನಿನ್ನ ವರ್ಚಸ್ಸನ್ನು ಕಂಡು.
ಏನು ಅಲ್ಲ, ನೀನು ಮೊದಲು ಹಾಗೆ ಹೇಳಿರ್ಬಹುದು, ಆಮೇಲೆ ಹೇಳಿದೆಯಲ್ಲ ಮದಮುಖ ಅಂದಾಗ ನೀನು ಮದಮುಖ. ನಾವು ಹೇಳಿದ್ದಕ್ಕೆ ಅರ್ಥ ಉಂಟು. ನಿನ್ನಂತ ಮಂಗಗಳಿಗೆ ಎಷ್ಟು ಬೆಲೆ ಕೊಡಬೇಕು, ಯಾವ ಸ್ಥಾನ ಕೊಡಬೇಕು, ಅಷ್ಟಕ್ಕೆ ನಾವು ನಿಲ್ಲಿಸಿದ್ದೇವೆ. ನೀನದನ್ನ ತಿಳ್ಕೊಂಡು ನಮ್ಮನ್ನ ಮದಮುಖ ಅಂದಿಯಲ್ಲ, ನಾವಲ್ಲ ಮದಮುಖರ ಕೃತಿ ಮಾಡಿದ್ದು ನೀನು. ಯಾಕಂದರೆ ನಿನ್ನದೊಂದು ಬಾಲ ಬೆಳೀತದೆ ಅಂತ ಬೆಳೆಸ್ಕೊಂಡು ನಮ್ಮಿಂದ ಎತ್ತರವಾದ ಆಸನ ನಿರ್ಮಿಸಿಕೊಂಡಿಯಲ್ಲ, ಅದರ ಯೋಗ್ಯತೆ ಏನ? ನೀನು ಬಲಿದುಕೊಂಡ ಆಸನದ ಯೋಗ್ಯತೆ ಎಂತದ?
ಅಲ್ಲಿ ಇರುವುದು ನೀನು ಮಾಡಿದ್ದವು ಯಾವುದೋ ಅಕ್ಕಸಾಲಿಗಳಿಂದ ಮಾಡಿಸಲ್ಪಟ್ಟದ್ದು. ಇದು ಹಾಗಲ್ಲ, ಇದು ಸ್ವಯಂ.
ಅಲ್ಲ, ನಿನ್ನದ್ದು ಸ್ವಯಂ ಇರಬಹುದು, ಆದರೆ ನಾನು ಹೇಳುವುದೇನು ಗೊತ್ತಾ?
ಏನು
ಉದ್ದುಬ್ಬಿದರೆ ಮದ್ದಳೆ ಅಪ್ಪುದ.
ಆಗ್ಬಹುದೇ?
ನೀನೊಂದು ಬಾಲ ಬೆಳೆಸಿಕೊಂಡು ನಮ್ಮಿಂದ ಎತ್ತರದಲ್ಲಿ ಕುಳಿತುಕೊಂಡಾಗ ವೀರಮಣಿಯ ಯೋಗ್ಯತೆ ನಿನಗೆ ಬರ್ತದಾ?
ಆದ್ರಿಂದ
ಕತ್ತೆಗೆ ಹುಲಿಯ ಚರ್ಮ ಹೊದಿಸಿದ್ರೆ ಅದು ಹುಲಿ ಆದೀತ?
ಆಗ್ತದ?
ನೋಟಕರ ಕಣ್ಣಿಗೆ ಅದು ಹುಲಿಯಾಗಿ ಕಂಡಿತು, ಸ್ವಭಾವತಃ ಅದು ಹುಲಿ ಆಗುವುದಕ್ಕೆ ಸಾಧ್ಯವೇ ಇಲ್ಲ.
ಅದು ಗರ್ಜನೆಗೆ ಗೊತ್ತಾಗ್ತದೆ.
ನೀನು ಮಂಗ ಮಂಗನೆ. ಎತ್ತರದ ಆಸನದಲ್ಲಿ ಕುಳಿತುಕೊಂಡಾಗ ನೀನು ನನ್ನಿಂದ ದೊಡ್ಡದಾಗುವುದಿಲ್ಲ. ಮತ್ತೆ ಬಂದವ ಹೇಳಿದೆಯಲ್ಲ, ಮದಮುಖರು ನೀವೀಗಲೂ ಶ್ರೀರಾಮ
ಚಂದ್ರನ ಅಶ್ವವನ್ನು ಕಟ್ಟಿದಿರಿ.
ಕೆಲವಷ್ಟು ಸಂಗ್ರಹಿಸಿಕೊಂಡು ಬಂದು ಅವನ ಬಗ್ಗೆ ಹೊಗಳಿದೆ ನೀನು. ಏನು ಲೇಖನದಲ್ಲಿ ಅದೆಲ್ಲ ನಾವು ನೋಡ್ಲಿಲ್ಲ ಅಂತ ತಿಳ್ಕೊಂಡ್ಯಾ?
ಓದ್ಲಿಕ್ಕೆ ಬರ್ತದೆ ಅಂತ ಗೊತ್ತಾಯ್ತು.
ಬರೇ ಓದುವುದು ಮಾತ್ರ ಅಲ್ಲ, ಅದನ್ನು ಮನನವೂ ಮಾಡಿಕೊಂಡಿದ್ದೇವೆ ನಾವು.
ಹೌದಾ?
ಆದ್ದರಿಂದಲೇ ನಿನ್ನ ನಿಷ್ಠರು ಈ ರೀತಿಯಲ್ಲಿ ಇಟ್ಟದ್ದು ನಾವು. ಶ್ರೀರಾಮ 14 ಲೋಕಕ್ಕೆ ಒಡೆಯ ಅಂತ ಹೇಳಿದೆಯಲ್ಲ, ನಾನು ನಿನ್ನ ಬಾಯಿಂದ ಕೇಳಿ ನಾವು ತಿಳಿದುಕೊಂಡದ್ದು ಬೇರೆ.
ಏನು? ಏನಂತ?
ನೀನು ಹೇಳಿದ ಶ್ರೀರಾಮ ನೀನು ಹೇಳಿದ ಹಾಗೆ ಹಾಗೆ ಹೌದು ಅಂತಾದರೆ ಅವ ಏನಂತ ಮಹಾ ಮಾಡಿದ್ದಾನೆ?
ಅವನು ವಿಷಯ ಕೇಳ್ತೀಯ?
ಏನ್ ಮಾಡಿದ?
ರಾಮ ಏನು? ಅವನ ವಿಷಯವಾಗಿ ಹೇಳುವುದಕ್ಕೆ ಹೋದ್ರೆ 12 ಇರುಳು 10 ಬೇಕಾಗ್ತದೆ. ಅಂತಹ ಮಹಾತ್ಮ, ಅಂತಹ ಮಹತ್ ಕಾರ್ಯಗಳನ್ನು ಮಾಡಿರುವಂತಹ ಧೀರೋದಾತ್ತಾರ ಎಂದು ಹೆಚ್ಚಾಗ್ಲಿಕ್ಕಿಲ್ಲ.
ಏನು ಮಾಡಿದ್ದಾರೆ?
ಕಲಿಗವ ಕಾಲಾಂತಕನು.
ಯಾವುದರಿಂದ?
ಅವನನ್ನು ವಿರೋಧಿಸುವವರು ಈ ಜಗದೊಳಗೆ ಬದುಕಿ ಉಳಿದವರು.
ಓಹೋ.
ಒಂದು ವಿಷಯ ಹೇಳ್ತೇನೆ. ಪಂಚವಟಿಯಲ್ಲಿ ನೆಲೆಸಿರುವಂತಹ ಹೊತ್ತಿಗೆ 14,000 ಮಂದಿ, ಜೊತೆಯಲ್ಲಿ ಮೂವರು ಖರ ದೂಷಣ ತ್ರಿಶಿರ ಏಕಕಾಲದಲ್ಲಿ ರಾಮನನ್ನು ಎದುರಿಸುವುದಕ್ಕಾಗಿ ಮುಂದೆ ಬಂದರು. ಆ ಹೊತ್ತಿನಲ್ಲಿ ಎತ್ತಿದ ಧನುವನ್ನು ಕೆಳಗಿರಿಸುವುದರ ಮೊದಲಾಗಿ ಅಸುರ ಕುಲವನ್ನೇ ನಾಶಗೊಳಿಸಿ ಹಣೆಯ ಬೆವರನ್ನು ಒರೆಸಿದವನೇ ಶ್ರೀರಾಮಚಂದ್ರನಾಗಿದ್ದಾನೆ.
ಆ ಹಾ ಹಾ ಹಾ.
ಮಾತ್ರವಲ್ಲ, ಶತಯೋಜನ ವಿಸ್ತಾರವುಳ್ಳಂತಹ ಅಂಬುದಿಗೆ ಸೇತುವೆಯನ್ನು ಬಲಿದು ಲಂಕಾಪುರವನ್ನು ಸೇರಿ ಲೋಕಕಂಟಕರಾಗಿ ಮೆರೆಯುತ್ತಿರುವಂತಹ ದಶಶಿರ ಅಂದ್ರೆ ರಾವಣ, ಅವನು ತಮ್ಮ ಕುಂಭಶ್ರವಣ, ಇನ್ನುಳಿದಂತಹ ವೀರಾದಿ ವೀರ ರಕ್ಕಸರು ಎಲ್ಲರೂ ರಾಮನನ್ನು ಎದುರಿಸಿದ್ರು, ಬದುಕಿ ಉಳಿದವರು ಯಾರೂ ಇಲ್ಲ.
ಓ ಏರಿ
ಅಂತ ಮಹಾಮಹಿಮನ ಯೋಗ್ಯತೆಯನ್ನು ಅರಿಯದೆ ಅವ ಏನು ಮಾಡಿದ ಅಂತ ಕೇಳ್ತೀಯಲ್ವೇನೋ?
ಓಹೋ, ಅವನ ಬಗ್ಗೆ ಇಷ್ಟನ್ನ ತಿಳ್ಕೊಂಡು ಅವ ದೇವ ಅಂತ ನೀನು ಹೇಳುವುದ?
ದೇವಾದಿ ದೇವರಿಗೆ ದೇವ.
ರಾಮನ ಬಗ್ಗೆ ಇಷ್ಟನ್ನ ತಿಳಿದು ನೀನವನನ್ನ ದೇವ ಅಂತ ಹೇಳುವುದಾ?
ನಾನವನ ಬಂಟ ಆದ ಕಾರಣ ನನಗೆಲ್ಲ ಗೊತ್ತು.
ಅದೆಲ್ಲ ವಿಶೇಷ ಅಂತ ನಾನು ಒಪ್ಪಿಕೊಳ್ಳುವುದಿಲ್ಲ.
ಮತ್ತೆ
ಖರದೂಷಣ ತ್ರಿಶಿರರನ್ನ ಎತ್ತಿದ ಧನಸ್ಸನ್ನ ಇಡುಹದೆ ಕೊಂದಿದ್ದಾನೆ. ಶಕ್ತಿ ಇದ್ದವ ಯಾರು ಮಾಡ್ತಾನೆ ಅದನ್ನು?
ಅದನ್ನೇ ಹೇಳಿದ್ದಾನೆ, ಕಲಿಗವ ಕಾಲಾಂತಕ.
ಅಲ್ಲ, ಕಲಿಗೆ ಅಲ್ಲ, ಅವರಿಗೆ ಕಾಲಾಂತಕ ಆಗಿರಬಹುದು. ಕಲಿಗವ ಕಾಲಾಂತಕ ಅನ್ನುವುದನ್ನು ನಾನು ಒಪ್ಪಿಕೊಳ್ಳುವುದಿಲ್ಲ.
ಓಹೋ,
ಅಷ್ಟು ಮಾಡಿದ್ದಲ್ಲ. ಏನು ಶತಯೋಜನ ವಿಸ್ತೀರ್ಣವಾದ ಶರದಿಗೆ ಸೇತುವನ್ನ
ಬಲಿದು ಲಂಕೆಯನ್ನು ಸೇರಿ ಅಲ್ಲಿರುವಂತಹ ದುಷ್ಟ ರಕ್ಕಸರನ್ನೆಲ್ಲ ವಧಿಸಿ.
ಶತಯೋಜನ ವಿಸ್ತೀರ್ಣವಾದ ಶರದಿಗೆ ರಾಮ ಒಂದು ಮಣ್ಣಾದ್ರೂ ಹಾಕಿದ್ದಾನ?
ರಾಮ ಹಾಕಲಿಲ್ಲ, ನಮ್ಮಿಂದ ಮಾಡಿಸಿದ, ನಮ್ಮಿಂದ ಮಾಡಿಸಿದ.
ನಿಮ್ಮಂತ ಮಂಗಗಳು ಬೇಕಷ್ಟು ವನದಲ್ಲಿ ಉಪದ್ರ ಕೊಡುವ ಮಂಗಗಳನ್ನೆಲ್ಲ ಒಟ್ಟು ಹಾಕಿಕೊಂಡು ಅವನಿಗೊಂದು ಕೆಲಸ ಆಗಬೇಕಾಗಿತ್ತು. ಶರದಿಗೆ ಸೇತುವನ್ನು ಬಲಿದ ಅಲ್ವಾ? ಕಲ್ಲು ಮರ ಪರ್ವತ ಎಲ್ಲ ನೀವೇ ತಂದು ಹಾಕಿದ್ದ.
ನಾವೇ ತಂದಾಕಿದ, ಅವನ ಕರಸೇವಕರು ನಾವು.
ಸಮುದ್ರ ಎಷ್ಟು ಆಳ ಉಂಟಾ?
ಎಷ್ಟು ಆಳ ಉಂಟು,
ಅಷ್ಟು ಆಳವನ್ನ ನೀವೆಲ್ಲ ತಂದು ಹಾಕಿದ ಕಲ್ಲು ಮಣ್ಣುಗಳಿಂದ ಸೇತುವೆ ಆಗುವುದಕ್ಕೆ ಸಾಧ್ಯ ಉಂಟಾ? ಆದರೂ ಆಗಿದೆ.
ಆಗಿದೆ.
ನಿಮ್ಮಲ್ಲಿ ಒಂದು ಇಬ್ಬರು ಇದ್ದಾರೆ, ಅವರು ಹಾಕಿದ ಯಾವ ವಸ್ತು ಆದರೂ ತೇಲುವುದು. ಹಾಗಾಗಿ ನಿಮ್ಮ ಸಹಾಯ ಪಡೆದು ಅವ ಒಂದು ಸೇತುವೆ ನಿರ್ಮಾಣ ಮಾಡಿಕೊಂಡು ಲಂಕೆಗೆ ಹೋದ. ಏನ್ ಮಾಡ್ದ?
ರಾವಣಾದಿಗಳನ್ನು ಕೊಂದ.
ಯಾಕೆ ಕೊಂದ?
ತನ್ನ ಹೆಂಡತಿಯನ್ನು ಬಿಡಿಸಿಕೊಂಡು ಬರುವುದಕ್ಕಾಗಿ.
ವಿಷಯ ಇರುವುದಲ್ಲಿ ಅದೆಲ್ಲ ಮಾಡಿದ್ದು ಮಹಾ ಅಲ್ಲ. ರಾವಣಾದಿ ಖಳರನ್ನ ನಿಗ್ರಹಿಸಿದ, ಸೀತೆಯನ್ನ ತಂದ, ಮತ್ತೆ ಹೆಂಡತಿ ಅಂತ ಸ್ವೀಕರಿಸಿದ. ಈ ಅಸುರರು ಅಂದರೆ ಅವರ ಸ್ವಭಾವ ಏನು ಅಂತ ಮಂಗಗಳಿಗೆ ಗೊತ್ತಾ? ನಿನಗೆ ಗೊತ್ತಾ?
ಅಲ್ಲ, ರಕ್ಕಸರೇ ಅಂತ ಗೊತ್ತುಂಟು. ಎಂತೆಂದ ರಕ್ಕಸರೆಲ್ಲ ಹೊಡೆದು ಬಡಿದು ಕೊಂದೆ ಆಗಿದೆ.
ಅಲ್ಲ, ಹೊಡೆದು ಬಡಿದು ಕೊಂದು ಹಾಕುವುದೆಲ್ಲ ದೊಡ್ಡ ವಿಷಯ ಅಲ್ವಾ?
ಮತ್ತೆ
ಅವರ ಸ್ವಭಾವ ಸ್ವಲ್ಪ ತಿಳ್ಕೊಂಡಿದ್ದೀರಾ ಅಂತ ಕೇಳುವುದು ನಾನು.
ಏನನ್ನು ಹೇಳು?
ಈಗ ನೀವು ರಾಮ ಹೇಳಿದ್ದನ್ನು ಮಾಡಿದ್ದು ಬಿಟ್ರೆ ನಿಮ್ಮ ಸ್ವಂತಿಕೆ ಅಂತದ್ದಿಲ್ಲ. ಆದ್ರೆ ಅವ ಹೇಳಿದ ಯಾಕೆ ಕಳರನ್ನ ವಧಿಸಿ, ಯಾಕಂದ್ರೆ ಅವನ ಹೆಂಡತಿಯನ್ನು ಕದ್ದುಕೊಂಡು ಹೋಗಿದ್ದಾನೆ.
ಹೇಗೆ?
ಯಾರು? ರಾವಣ.
ಹೌದು,
ಎಷ್ಟು ದಿವಸ ಇಟ್ಕೊಂಡ ಅಲ್ವಾ?
ಹಲವು ದಿವಸ.
ನೀನು ಕೇಳಿದ್ಯ ಶಾಸ್ತ್ರವನ್ನ?
ಏನಂತ?
ಪುಸ್ತಕ ವನಿತಾ ವಿತ್ತ ಪರಹಸ್ತ ಗತಂ ಗತಃ. ಎಂತದ್ದು ಈ ಶಾಸ್ತ್ರದ ಅರ್ಥ?
ಗೊತ್ತುಂಟು ನನಗೆ. ಪುಸ್ತಕವು ಹೆಣ್ಣು ಕೈಯಲ್ಲಿರುವಂತಹ ಧನ, ಅದೇ ಧನ,
ಹೆಣ್ಣು, ಹಣ, ಹಣ ಇನ್ನೊಬ್ಬರ ವಶ ಆಯಿತು ಅಂತಾದರೆ ಅಲ್ವಾ, ತಿರುಗಿ ನಮಗೆ ಬರುವಾಗ ಅದೇ ಸ್ಥಿತಿಯಲ್ಲಿ ಬರುವುದಿಲ್ಲ ಅಂತ ಅರ್ಥ ಅಲ್ವಾ?
ಅಲ್ಲಿ ಮುಗಿದೋಯ್ತು ಕತೆ ಅಂತ.
ಅದರಲ್ಲಿಯೂ ರಾವಣ ಖಳ ಎಷ್ಟೋ ದಿವಸ ಇಟ್ಟುಕೊಂಡಿದ್ದಾನೆ ಸೀತೆಯನ್ನ, ಮತ್ತೆ ಅವನನ್ನ ಕೊಂದು ರಾಮ ಪರಿಗ್ರಹಿಸಿದ. ಕಳನೊಯ್ದಿಯ ಸತಿಯನ್ನ ಮತ್ತೆ ಸ್ವೀಕರಿಸಿದ ಬಂಡವ ರಾಮ. ಅವನ ವಿಷಯ ನೀನು ಹೇಳ್ತೀಯ
ಯಾಕೋ ಹೀಗೆ, ಯಾಕೋ ಹೀಗೆ?
ಯಾಕೆ?
ಮೂರ್ಖನೇ ಯಾತಕ್ಕಿಂತೂ ನುಡಿವೆ. ಆ ಆ ಲೋಕಮಾತೆ ಸೀತೆ ಭುವನಜಾತಿ ಆದಿ ಶಕ್ತಿ ಮೂಢನೇ ಮೂರ್ಖನೇ ಮೂಢನೇ. ಮೂಲ ಪ್ರಕೃತಿ ಇವಳ ದೆಸೆಯಲಿಯೇ ಖಳರ ನಿರ್ಮೂಲ ದೈವ ನವನ ತಾಳಿರಾಮವತಾರ ಮೂಲ ಪುರುಷ ವಿಶ್ವಮೂರ್ತಿ. ತಾಳಿರಾಮವತಾರ ಮೂಲ ಪುರುಷ ವಿಶ್ವಮೂರ್ತಿ. ಮೂಲಗಳು ಹರಿದು ಅಗ್ನಿ ಜ್ವಾಲೆಯೊಳಗೆ ಪರಕೀಸಿರ್ಪನು. ಸತಿಯರು ಆಮೇಲೆ ಕೂಡಿ ಮುದವ ತಾಂಡರು. ಜಾತಕ್ಕಿಂದು ನುಡಿವೆ ಮೂರ್ಖನೇ. ಲೋಕಮಾತೆ ಸೀತೆ ಭುವನ ಖ್ಯಾತೆ ಆದಿಶಕ್ತಿ ಮೂಢನೇ ಮೂರ್ಖನೇ.
ನಿನ್ನನ್ನು ಮೂರ್ಖನೆನ್ನಬೇಕು ಅಥವಾ ಮೂಢನೆನ್ನಬೇಕು?
ಅಲ್ಲ, ನೀನೇನಂದರೂ ನಾನು ಅದಕ್ಕೆ ಕ್ರಮ ತಕೊಳ್ಳುವ ಹಾಗಿಲ್ಲ. ಮಂಗ ಅಲ್ವಾ?
ಕೇವಲ ಮರದಿಂದ ಮರಕ್ಕೆ ಹಾರಿ ಅಲ್ಲಿರುವಂತಹ ಹಣ್ಣು ಹಂಪಲುಗಳನ್ನು ತಿಂದು ಜೀವಿಸುವ ಒಂದು ಕಾಡ ಮರ್ಕಟನಾದರೆ ನಿನ್ನ ಆಸ್ಥಾನಕ್ಕೆ ಬರುವುದಕ್ಕೆ ಸಾಧ್ಯ ಇದೆಯೇ?
ಅಲ್ಲ, ನೀನು ಕೊಳೆತ ಹಣ್ಣನ್ನ ತಿಂದು ಜೀವಿಸುವ ಸ್ಥಿತಿಯಲ್ಲಿಲ್ಲ. ರಾಮನ ಆಸರೆಯಲ್ಲಿದ್ದವ ಅಂತ ನೀನು ಹೇಳಿದಾಗಲೇ ಗೊತ್ತಾಯ್ತು.
ಅಯ್ಯ
ತಿನ್ನುವುದಕ್ಕೊಂದು ವ್ಯವಸ್ಥೆ ಮಾಡಿದ್ದರಿಂದಲೇ ಇಷ್ಟು ಒದ್ದಾಡುವುದು ನೀನು.
ಅಯ್ಯ, ತಿನ್ನುವುದಕ್ಕೂ ಉಂಟು, ತಿಂದದ್ದು ಜೀರ್ಣಿಸಿಕೊಳ್ಳುವುದಕ್ಕೂ ನಮಗೂ ದಾರಿ ಉಂಟು.
ಏನು?
ಅದನ್ನು ನಾನು ಮಾಡ್ತಾ ಬಂದಿದ್ದೇನೆ.
ಓಹೋ.
ಸೀತೆಯನ್ನು ರಾವಣ ಕೊಂಡೊಯ್ದಿರಿಸಿಕೊಂಡ ಎಂಬಲ್ಲಿಗೆ ಆಕೆ ಹಾಳಾದ್ಲು ಅಂತ ಲೆಕ್ಕವ?
ಲೆಕ್ಕ ಅಲ್ಲ, ಶಾಸ್ತ್ರದ ಪ್ರಕಾರ ಹಾಗೆ ಆಗ್ತದೆ.
ಸೀತೆಯನ್ನು ಮುಟ್ಟುವಂತ ಯೋಗ್ಯತೆ ಎಂದಿಗಾದರೂ ರಾವಣನಿಗುಂಟೆ?
ಯಾಕೆ?
ಆದುದರಿಂದ ಆಕೆಯನ್ನು ಕೊಂಡೊಯ್ದು ಅಶೋಕವನದಲ್ಲಿರಿಸಿ ಭದ್ರ ಕಾವಲನ್ನು ಇರಿಸಿದ್ದ. ಅವನ ಉದ್ದೇಶ ಏನಿತ್ತು ನಮಗಂತೂ ಗೊತ್ತಿಲ್ಲ. ಅದಿರಲಿ, ರಾವಣಾದಿಗಳನ್ನು ಕೊಂದ ಬಳಿಕ ಸೀತೆಯನ್ನು ರಾಮ ಪಡೆಯುವಲ್ಲಿ ಏನು ಮಾಡಿದ್ದಾನೆ? ಆಕೆಯನ್ನು ಅಗ್ನಿ ಪರೀಕ್ಷೆಗೆ ಒಳಪಡಿಸಿದ್ದಾನೆ. ಅಗ್ನಿನಾರಾಯಣನೇ ಪ್ರತ್ಯಕ್ಷನಾಗಿ ಬಂದು ನಿನ್ನ ಮಡದಿ ಆಗಿರುವಂತಹ ಸೀತೆ ಪುನೀತೆ ಎಂದಾಗ ರಾಮ ಒಪ್ಪಲಿಲ್ಲ. ಆ ಹೊತ್ತಿಗೆ ಪರಲೋಕವನ್ನ ಇದ್ದಿರುವಂತಹ ದಶರಥ ಭೂಪತಿಗಳು ಸಶರೀರನಾಗಿ ಬಂದು, ರಾಮ, ನಿನ್ನ ಮಗಳು, ನಿನ್ನ ಮಡದಿಯಾಗಿರುವಂತಹ ಸೀತೆ ಈಕೆ ಪರಿಪೂರ್ಣೆ, ಇವಳು ಅಪವಿತ್ರಳಲ್ಲ, ಪರಿಶುದ್ಧೆಯಾಗಿದ್ದಾಳೆ, ಆಕೆಯನ್ನು ಸ್ವೀಕರಿಸು ಎಂದಾಗ ರಾಮ ಮರಳಿ ಕೊಂಡೊಯ್ದು ತನ್ನ ಮನೆಯಲ್ಲಿ ಆಕೆಯನ್ನು ಪಟ್ಟದ ಮನೆಯ ಮೇಲೆ ಕುಂದಿರಿಸಿದ.
ಒಂದು ಇರಿಸಿಕೊಂಡ.
ಒಂದು ವಿಷಯ ಹಾಗೆ. ಸೀತೆ ಅಂದ್ರೆ ಏನು? ಅವಳು ತಾಯಿ ಹೆತ್ತ ಮಗುವಲ್ಲ, ಅವಳು ಭೂಜಾತೆ, ಭೂಗರ್ಭದಿಂದಲೇ ಜನಿಸಿ ಬಂದವಳು. ಆದ ಕಾರಣ ಅವಳನ್ನು ಭೂಮಿ ದೇವಿಗೆ ಹೋಲಿಸ್ತಾರೆ.
ಇರಬಹುದು.
ಭೂಮಿ ಈಗ ನೋಡಿದ್ರೆ ಪ್ರಕೃತಿ ಪುರುಷರು ಯಾರು ಅಂತ ಕೇಳಿದ್ರೆ ಪುರುಷನೆಂಬವನೇ ರಾಮ, ಪ್ರಕೃತಿ ಎಂಬವಳೇ ಸೀತೆ. ಆದ್ದರಿಂದ ಅವರ ಯೋಗ್ಯತೆಯನ್ನು ನಿನ್ನಂತವನಿಗೆ ಎಂದಾದರೂ ತಿಳಿಯುವುದಕ್ಕೆ ಸಾಧ್ಯ ಉಂಟೇನು?
ಓಹೋ, ಅಷ್ಟು ಯೋಗ್ಯತೆ ಹೊಂದಿದವಳು. ಈಗ ರಾಮದೇವರು, ಅವಳು ನಿಮಗೆ ದೇವಿ ಅಂತ ಹೇಳುವುದ ಅಲ್ಲ, ಹೇಳದೆ ನಿನಗೆ ಉಪಾಯ ಇಲ್ಲ.
ದೇವಿ ಅಂತ ನಾವು ನಂಬಿದ್ದೇವೆ.
ಯಾಕಂದರೆ ಅವನಿಂದಲೇ ಬದುಕುತ್ತಿದ್ದವ ಅಲ್ವ ನೀನು? ನೀವೀಗ ಅವನ ಸಖ್ಯ ಹೇಗಾಯಿತು, ಅವನ ಸೇವೆ ಯಾಕೆ ಮಾಡ್ತಾ ಇದ್ದೀರಿ, ಅದೆಲ್ಲ ನಾನೀಗ ಹೇಳುವುದಕ್ಕೆ ಹೊರಟ್ರೆ ತುಂಬಾ ಕೆಲಸ ಆಗ್ತದೆ. ಅದರಿಂದ ನೀನೇನಾಗ್ತಿ ಅನ್ನುವುದು ಗೊತ್ತಾಗ್ತದೆ. ಮತ್ತೆ ನೀನವನನ್ನ ದೇವ ಅಂತ ತಿಳಿದುಕೊಂಡಿದ್ದೀಯಲ್ಲ, ಅದಕ್ಕೆ ನನ್ನ ಆಕ್ಷೇಪ ಏನಿಲ್ಲ.
ಮತ್ತಿನ್ನೇನು?
ಒಳ್ಳೆಯದು.
ನಿನಗೆ.